ನನ್ನ ಹೆಸರು ಮಂಜುಳಾ ಮೋಹನ್ ಅಂತ. ನಾನೊಬ್ಬ ಗಾಯಕಿ, ಲೇಖಕಿ, ಕನ್ನಡ ಪರ ಹೋರಾಟಗಾರ್ತಿ. ಈ ಸರಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಅದರಿಂದ ನನ್ನ ಅನುಭವದಲ್ಲಿ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ಇದರಲ್ಲಿ ನನ್ನ ಉದ್ದೇಶ ಏನಂದರೆ, ಈ ಸರಿ ಡಾಕ್ಟರ್ ಮಂಜುನಾಥ್ ಸರ್ ಅವರು ಆಮೇಲೆ ಮೈಸೂರು ಮಹಾರಾಜರು ಇಬ್ಬರು ಲೋಕಸಭೆಗೆ ಆಯ್ಕೆ ಆಗಬೇಕು, ಅದು ಬಹುಮತದಿಂದ ಆಯ್ಕೆ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಅದು ಕೂಡ ದೇಶಕ್ಕೆ ಒಳ್ಳೆಯದು. ಅದರಿಂದ ನನ್ನ ಒಂದು ಅನುಭವ ಮಂಜುನಾಥ್ ಸರ್ ಅವ್ರ ಬಗ್ಗೆ ಹೇಳ್ತೀನಿ. ನನಗೆ ಎರಡು ವರ್ಷದ ಕೆಳಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಮೂರು ನರ್ಸಿಂಗ್ ಹೋಮಿಗೆ ಕರ್ಕೊಂಡು ಸುತ್ತಿದ್ರು, ಉಳಿಯೋದಿಲ್ಲ ಇವರು ಅಂತ ಹೇಳಿದರು. ಆ ನಂತರ ಜಯದೇವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಆವಾಗ ಕನ್ನಡವೇ ಸತ್ಯ ರಂಗಣ್ಣ ಅನ್ನೋರು ಹಾಗೂ ನಮ್ಮ ಅಳಿಯ, ನಮ್ಮ ಅಳಿಯನ ಸೋದರ ಮಾವನ ಮಗ, ಇವರೆಲ್ಲ ಇನ್ಫ್ಲೂಯೆನ್ಸ್ ಮಾಡಿ ನನ್ನನ್ನು ಜಯದೇವ ಹಾಸ್ಪಿಟ್ಲಲ್ಲಿ ಸೇರ್ಪಡೆ ಮಾಡಿದರು. ಹನ್ನೆರಡು ಅವರ್ ಮಾತ್ರ ಬದುಕೋದಿವರು, ಯಾರ್ಯಾರನ್ನ ಕರೆಸ್ಬೇಕೋ ಎಲ್ಲ ಕರೆಸ್ಬಿಡಿ, ಉಳಿಯಲ್ಲ ಅಂತ ಹೇಳಿದರು. ಆದರೆ ಒಂದು ಪವಾಡ ರೀತಿಯಲ್ಲಿ ಮಂಜುನಾಥ್ ಸರು ನೇರವಾಗಿ ಬಂದು ನನ್ನನ್ನು, ಆ ಸ್ವಾಮಿ ಮಂಜುನಾಥನೇ ಬಂದಂಗೆ ನನ್ನನ್ನು ಟ್ರೀಟ್ಮೆಂಟ್ ಮಾಡ್ತಾ ಹೋದರು. ಪವಾಡ ರೀತಿಯಲ್ಲಿ ನಾನು ಹನ್ನೆರಡು ಅವರ್ ಆದಮೇಲೆ ಉಸಿರಾಟ ಶುರು ಆಯಿತು, ಅಬ್ಸರ್ವೇಷನ್ಗೆ ಇಟ್ಟಿದ್ರು, ಶುರು ಆಯಿತು. ಆನಂತರ ಐದು ದಿನ ಆದಮೇಲೆ ನಾನು ನಾರ್ಮಲ್ ವ್ಯಕ್ತಿ ಆಗೋಗ್ಬಿಟ್ಟೆ, ನನಗೆ ಏನೂ ಆಗಿಲ್ಲ ಅನ್ನೋ ಥರ ಆಗೋಗ್ಬಿಟ್ಟೆ ನಾನು. ಆನಂತರ ನನ್ನನ್ನು ಡಿಸ್ಚಾರ್ಜ್ ಮಾಡಿ ಆರನೇ ದಿನ ಮನೆಗೆ ಕಳಿಸಿದ್ರು. ಅದಾಗಿ ಒಂದು ವರ್ಷ ಆದಮೇಲೆ ಮತ್ತೆ ನನಗೆ ಹಾರ್ಟ್ ಅಟ್ಯಾಕ್ ಆಯಿತು. ಆವಾಗ ನನಗೆ ಓಪನ್ ಹಾರ್ಟ್ ಸರ್ಜರಿ ಮಾಡಲೇಬೇಕು, ಐದು ಕಡೆ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದರು. ಆವಾಗ ನನಗೆ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರು. ಆವಾಗಲೂ ಉಳಿಯೋ ಡೌಟು ಅಂತ ಹೇಳಿದರು. ಆವಾಗಲೂ ಕೂಡ ಡಾಕ್ಟರ್ ಮಂಜುನಾಥ್ ಅವರು ಸ್ವಾಮಿ ಮಂಜುನಾಥ ಸ್ವಾಮಿ ಬಂದಂಗೆ ಬಂದು ಆವಾಗಲೂ ಕೂಡ ನನ್ನನ್ನು ಉಳಿಸ್ಕೊಂಡ್ರು. ಆ ಜಯದೇವ ಹಾಸ್ಪಿಟ್ಲಲ್ಲಿರುವಂಥ ಡಾಕ್ಟರ್ ನಟರಾಜ್ ಶೆಟ್ಟಿ ಅವರು ಹಾಗೂ ಡಾಕ್ಟರ್ ರಾಜೇಶ್ ಕೃಷ್ಣನ್ ಅವರು ನನಗೆ ಸಹಕಾರ ಕೊಟ್ಟು ಆಪ್ರೇಷನ್ ಮಾಡಿ ನನ್ನನ್ನು ಉಳಿಸಿದ್ರು. ಆ ನಂತರ ನನಗೆ ಮಂಗಳವಾರ ಒಂಬತ್ತುವರೆಗೆ ಆಪ್ರೇಷನ್ ಆದಾಗ ನನ್ನ ಜ್ಞಾನ ಹೋಗಿರೋದು. ಗುರುವಾರ ಅವರೆಲ್ಲ ಏಳಿ ಮಂಜುಳಾ ಅಂತ ತಟ್ಟಿ ತಟ್ಟಿ ಎಬ್ಬಿಸುವಾಗ ಕೇಳಿಸ್ತಾ ಇತ್ತು. ಅಲ್ಲಿ ತನಕ ನಾನು ನಿರ್ಜೀವವಾಗಿದ್ದೆ. ಅದರಿಂದ ನನಗೆ ಒಂದು ದೇವ್ರ ಲೆಕ್ಕದಲ್ಲಿ ಮಂಜುನಾಥ್ ಸವರು ಅವರು ಲೋಕಸಭೆಗೆ ಆಯ್ಕೆ ಆದರೆ ಖಂಡಿತ ದೇಶಕ್ಕೆ ಒಳ್ಳೆಯದಾಗುತ್ತೆ. ಅವರು ಕಾನೂನು ಸಚಿವರಾದರೆ ಅಂತೂ ಇನ್ನೂ ಒಳ್ಳೆಯದು. ಮೋದಿ ಅವರು ಒಂದು ಒಳ್ಳೆಯ ಅವಕಾಶ ಅವ್ರಿಗೆ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಕಡೆ ಹೃದಯ ರೋಗ ಆಸ್ಪತ್ರೆಗಳನ್ನು ತೆಗೆಯುವಂಥ ಉದ್ದೇಶ ಮಂಜುನಾಥ್ ಸಾರ್ಗ್ ಅವ್ರಿಗಿರುತ್ತೆ. ಮತ್ತು ಇನ್ನೊಂದು, ಯದುವೀರ್ ಮಹಾರಾಜರು ಯಾಕೆ ಗೆಲ್ಲಬೇಕು ಅಂದರೆ, ಹಲವಾರು ಜಾಗಗಳನ್ನು ಸರ್ಕಾರ ವಶಪಡಿಸ್ಕೊಂಡಿದೆ, ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆ ಕೇಸ್ ಗೆಲ್ಲಬೇಕು ಅಂದರೆ ರಾಜಕೀಯವಾಗಿ ಅವರು ಆಯ್ಕೆ ಆದರೆ ಮಾತ್ರ ಅದು ಗೆಲ್ಲಕ್ಕೆ ಸಾಧ್ಯ. ಒಬ್ಬ ಮಹಾರಾಜ ಆಗಿ ಅವ್ರು ಏನೂ ಮಾಡೋಕ್ಕಾಗದೇ ಇರೋದು, ರಾಜಕೀಯವಾಗಿ ಅವರು ಕಾನೂನು ಸಚಿವರು ಅಥವಾ ಮಂತ್ರಿ ಆದರೆ, ಅವರು ಲೋಕಸಭೆಗೆ ಆಯ್ಕೆ ಆದರೆ ಆ ಕೇಸ್ ಹೋರಾಟ ಮಾಡಿ ಗೆಲ್ಬೋದು. ಗೆದ್ದರೂ ಸಹ ಅದು ಸಾರ್ವಜನಿಕರಿಗೆ ಉಪಯೋಗಕ್ಕಾಗತ್ತೆ. ಈ ಇಬ್ಬರೂ ಕೂಡ ಗೆದ್ದರೆ ಸಾರ್ವಜನಿಕವಾಗಿ ಎಲ್ಲರಿಗೂ ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಇವರಿಬ್ಬರನ್ನ ಬಿ ಜೆ ಪಿಯಿಂದ ಆಯ್ಕೆ ಮಾಡಿ. ಬಿ ಜೆ ಪಿ ಪಕ್ಷ ಅಂತ ನೋಡಬೇಡಿ, ವ್ಯಕ್ತಿ ಅಂತ ನೋಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸೊ ಆರೋಗ್ಯ ಸಚಿವರಾಗಿ ನೀವು ನೋಡ್ಬೇಕಂತ ಇಷ್ಟಪಟ್ಟಿದ್ದೀರಾ ಮಂಜುನಾಥ್ ಅವ್ರನ್ನ?
ಖಂಡಿತ ಇಷ್ಟಪಡ್ತಾ ಇದ್ದೀನಿ ನಾನು. ಹಾಂ, ಕಾನೂನು ಸಚಿವರಾಗಿ ಮಹಾರಾಜರನ್ನ ನೋಡೋಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ.
ಆರೋಗ್ಯ ಸಚಿವರಾಗಿ ಡಾಕ್ಟರ್ ಮಂಜುನಾಥ್ ಸರ್ನ ನೋಡೋಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ Harshika ಪೂಣಚ್ಚ. ಹದಿನೆಂಟನೇ ಲೋಕಸಭೆ ಎಲೆಕ್ಷನ್ಸ್ ಇನ್ನೇನು ಬಂದೇ ಬಿಡ್ತು. ಭಾರತದಾದ್ಯಂತ ಇದೇ ಹತ್ತೊಂಬತ್ತು ಏಪ್ರಿಲ್ ಇಂದ ಜೂನ್ ಒಂದರವರೆಗೂ ಎಲೆಕ್ಷನ್ಸ್ ನಡೆಯುತ್ತೆ. ಈ ಲೋಕಸಭೆ ಎಲೆಕ್ಷನ್ಸ್ ಅಲ್ಲಿ ಐನೂರ ನಲವತ್ಮೂರು ಮೆಂಬರ್ಸ್ನ ನಾವು ಅಂದ್ರೆ ಜನಸಾಮಾನ್ಯರು ಪಾರ್ಲಿಮೆಂಟ್ ಕಳಿಸ್ತೀವಿ. ಈ ಐನೂರ ನಲವತ್ಮೂರು ಮೆಂಬರ್ಸ್ನ ರಿಸಲ್ಟ್ ಬರುತ್ತೆ ಜೂನ್ ನಾಲ್ಕಕ್ಕೆ. ಜೂನ್ ನಾಲ್ಕಕ್ಕೆ ನಮಗೆ ತಿಳಿಯುತ್ತೆ ನಮ್ಮ ಮುಂದಿನ ಪ್ರಧಾನಿ ಯಾರು, ನಮ್ಮ ಕಾನ್ಸ್ಟಿಟ್ಯುಯೆನ್ಸಿಯ ಎಂ ಪಿ ಯಾರು ಅಂತ. ಇಷ್ಟು ಶಕ್ತಿ ನಮ್ಮ ಕೈಯಲ್ಲಿದೆ. ಭಾರತದ population one point four billion. One point four billion ಜನರಲ್ಲಿ ಒಂಬೈನೂರ ಅರವತ್ತು ಮಿಲಿಯನ್ ಜನರಿಗೆ ವೋಟ್ ಮಾಡುವಂತ ಎಲಿಜಿಬಿಲಿಟಿ ಇದೆ. ಆದ್ರೆ ಅಷ್ಟು ಜನ ವೋಟ್ ಮಾಡಕ್ಕೆ ಬರಲ್ಲ. ನಿಮ್ಮ ಒಂದು ವೋಟಿಂದ ಒಬ್ಬ ಉನ್ನತ ವ್ಯಕ್ತಿ ಗೆಲ್ಲಬಹುದು, ಒಬ್ಬ ಭ್ರಷ್ಟ ವ್ಯಕ್ತಿ ಸೋಲ್ಬಹುದು. ಬನ್ನಿ, ವೋಟ್ ಮಾಡಿ, ನಿಮ್ಮ ಮುಂದಿನ ಪ್ರಧಾನಿಯನ್ನ ಆಯ್ಕೆ ಮಾಡಿ. So please come and vote, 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 vote.